ನಮಸ್ಕಾರ ವೀಕ್ಷಕರೇ, ನ್ಯೂಸ್ @ 7ಗೆ ಸ್ವಾಗತ. ನಾನು ರೀಟಾ. ಮಾಜಿ ಮುಖ್ಯಮಂತ್ರಿಯಾದ ಬಸವರಾಜ ಬೊಮ್ಮಾಯಿ ಶಿವಮೊಗ್ಗದಲ್ಲಿ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆ ಕುರಿತು ಕಾಂಗ್ರೆಸ್ ಸರ್ಕಾರದ ಮೇಲೆ ಟೀಕೆಯನ್ನು ವ್ಯಕ್ತಪಡಿಸಿದರು. 3 ತಿಂಗಳಾದರೂ ಜನರಿಗೆ ಗೃಹಲಕ್ಷ್ಮಿ ಹಣ ಸಂದಾಯವಾಗದಿರುವ ಕಾರಣ ಗೃಹಲಕ್ಷ್ಮಿ ಹಣಕ್ಕೆ ಗ್ರಹಣ ಹಿಡಿದಿದೆ ಎಂದು ಕಾಂಗ್ರೆಸ್ ಸರ್ಕಾರದ ಮೇಲೆ ಟೀಕೆ ಮಾಡಿದರು. ಇದಕ್ಕೆ ಪ್ರತ್ಯುತ್ತರವಾಗಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಬೀಳಗಿಯಲ್ಲಿ ತಿರುಗೇಟು ನೀಡಿದರು. ವಿರೋಧ ಪಕ್ಷದ ನಾಯಕರು ಜನರ ಮೇಲೆ ಹಕ್ಕಿ ಗಲಿಬಿಲಿ ರಾಜಕಾರಣ ಮಾಡುವವರು ಎಂದು ತಿಳಿಸಿದರು. ನಮ್ಮ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರವಾಗಿದೆ. ಸುಳ್ಳು ಹೇಳುವ ಸರ್ಕಾರ ಬಿಜೆಪಿ ಸರ್ಕಾರ ಎಂದು ಹೇಳಿದರು. ವರದಿ ಕ್ಯಾಮೆರಾಮ್ಯಾನ್ ಅಜಿತ್ ಚಿಗ್ರನ್ನವರ ಜೊತೆಗೆ ರಿಯಾಜ್ ಅತ್ತಾರ್, ನ್ಯೂಸ್ @ 7, ಬೀಳಗಿ.
ಶಿವಮೊಗ್ಗದಲ್ಲಿ ಸರ್, ಗೃಹಲಕ್ಷ್ಮಿ 3 ತಿಂಗಳಾಯ್ತು ಬಂದಾಯ್ತು. ಅದು ಗೃಹಲಕ್ಷ್ಮಿಯನ್ನು ಗ್ರಹಣ ನಡೆದೈತೆ ಅಂತ ಕ್ವಶನ್ ಮಾಡ್ತಾರೆ ಸರ್ ಶಿವಮೊಗ್ಗದಲ್ಲಿ. ಇದ್ರ ಬಗ್ಗೆ ತಾವೇನು?
ಬೊಮ್ಮಾಯಿ ಅವರು ಇಂಥ ಒಂದು ಕಾರ್ಯಕ್ರಮ ಕೊಟ್ಟಿದ್ರೆ ಏನು ಮಾಡಿದ್ರೆ ಮಾತಾಡೋ ಯೋಗ್ಯತೆ ಇಲ್ಲ. ಅದು ಕೊಡೋರು ಗೊತ್ತು, ತಗೊಳ್ಳೋರು ಗೊತ್ತು. ಏನೂ ಕೊಡ್ಲಾರ್ದೆ ಜನರ ಬರೀ ಮತಿ ಗಲಭೆಯಲ್ಲಿ ಎಬ್ಬಿಸಿ ರಾಜಕಾರಣ ಮಾಡೋದು ಅರ್ಥ ಇಲ್ಲ.
ಭಾಳ ಸರ್, ಎಲೆಕ್ಷನ್ ಟೈಮ್ ಬಂದಾಗ ಅಷ್ಟು ಕೊಡ್ತಾರೆ ಅಂತ ಮಾತು.
ನಾವು ಬಿಜೆಪಿ ಅವರೆಲ್ಲ ಎಲೆಕ್ಷನ್ ಟೈಮ್ದಾಗ ಅಷ್ಟೇ ಮಾಡೋದು.